ನೋಡಿರಿ ಅವನದೇ ಹೇಳಿದಲ್ಲಿ ಕೆತ್ತೀನಿ ನಾನು ಒಂದು ವರ್ಷ ಆಯಿತು ಬಾಯಿ ತೆಗೆದಲ್ಲ ಸಮಾಜದ ಮೀಸಲಾತಿ ಅದು ಯಾವುದೋ ವೀರ ಸೇವಾ ಬೋರ್ಡ್ ಕೊಟ್ಟಾರಂತ ಹೇಳಿ ಸ್ವತಃ ತಾನು ಹೆಂಡತಿಗೆ ಟಿಕೆಟ್ ಕೊಡಿಸೋದಾಗಲಿಲ್ಲ ಇಂಟು ಏನು ಜಂಡ ಕೊಡಿಸ್ತಾನೆ ಸ್ವಂತ ಹೆಂಡ್ತಿಗೆ ಪಾಪ ಹಗಲ ರಾತ್ರಿ ಆ ಹೆಣ್ಮಗಳು ಬಾಗಲಕೋಟೆ ಲೋಸ್ ಹೇಳಿ ಕೆಲಸ ಮಾಡುವ ಹೋದ್ಸಲ ಟಿಕೆಟ್ ಕೊಡ್ತಿದ್ರು ಈ ಸಲ ತನ್ನ ಹೆಂಡತಿಗೆ ಟಿಕೆಟ್ ಕೊಡಿಸ್ಲಾರ್ದಮ್ಮ ನಮ್ಮ ಸಮಾಜಕ್ಕೆ ಟೂ ಏನು ಕೊಡಿಸ್ತಾನೆ ಅವೆಲ್ಲ ಅವನ ಆ ವ್ಯಕ್ತಿ ತೊಗೊರ್ತಾಯಿಬಿಟ್ಟೈತೆ ರಾಜ್ಯದ ಜನರಿಗೆ ಅಂಥ ಬಗ್ಗೆ ಭಾಳ ಮಾತಾಡೋದ ಅವ್ರು ಯಾರು ಅನ್ನೋದು ಮುಂದೆ ಬೈರಂಗ ಕೊಡಿಸ್ತೀನಿ ಹ್ಞೂ ಅವ್ರದ್ದೇನು ಕೆಲಸ ಏನೈತಿ ಎರಡು ದಿವ್ಸ ಕಾಂಗ್ರೆಸ್ಗೆ ಓಟ್ ಹಾಕ್ಯಾರ ಇಲ್ಲೋ ಈಗ ಪ್ರಹ್ಲಾದ್ ಜೋಶಿಯವ್ರಿಗೆ ಫೋನ್ ಮಾಡ್ಯಾರ ನನ್ನ ಬೆಟ್ಟಿಗೆ ನಾನು ಆಶೀರ್ವಾದ ಮಾಡ್ತೀನಿತ್ತು ಈಗ ಸಿದ್ದೇಶ್ವರ್ ಕೂಡ ನಾಳೆ ಅಪಾಯಿಂಟ್ಮೆಂಟ್ ಕೊಡ್ಲಕ್ಕತ್ತಾರ ಅಂದ್ರೆ ಯಾಕೆ ಕೊಡ್ಲಾಕತ್ತಾರಂದ್ರೆ ಬಿ ಜೆ ಪಿ ಗಾಳಿ ಜೋರೈತಿ ಬಿ ಜೆ ಪಿ ಎಲ್ಲ ಇಪ್ಪತ್ತು ಐದು ಸೀಟು ಗೆಲ್ತೈತಿ ನನ್ನ ಮರ್ಯಾದೆ ಹರಾಜು ಆಗ್ತದೆ ಈಗ ತಾನೇ ಇದೇ ಸಿದ್ದೇಶ್ವರು ಐದು ಸಲ ಅಪಾಯಿಂಟ್ಮೆಂಟ್ ಕೆಳ್ದು ಕೊಟ್ಟಿಲ್ಲ ಕೊಟ್ಟಿರಲಿಲ್ಲ ಈಗ ಪ್ರಹ್ಲಾದ್ ಜೂಶ್ರು ಫೋನ್ ಮಾಡ್ಯಾರ ನಾ ಆಶೀರ್ವಾದ ಮಾಡ್ತೀನಿ ಬರೀ ಪ್ಲೀಸ್ ಇವಾಗ ನೋಡು ಸ್ವಾಮಿಯಾಗಿ ಇವರೆಲ್ಲ ಹಗರಣಗಳು ಮಾಡಿದವರು ಮೂವತ್ತು ಕೋಟಿ ತುಂಗ ಆರತಿ ಹತ್ತು ಕೋಟಿ ಯಡಿಯೂರಪ್ಪ ಬೊಮ್ಮಾಯಿ ಕೊಟ್ಟಿದ್ದು ನಾಲ್ಕೂವರೆ ಕೋಟಿ ಈಶ್ವರಪ್ಪ ಕೊಟ್ಟಿದ್ದು ಡೂಪ್ಲಿಕೇಟ್ ಪೀಡೆಯಿಂದ ಮಾಡಿ ಮಾಡಿರೋಕ್ಕ ಇವು ಮಾಡ್ಯ ಎಲ್ಲ ನಿಮ್ಮಲ್ಲಿ ದಾಖಲೆದವ್ ನೀವು ನೀವು ಹಿಂಗೆ ಹಿಂಗೆ ಫಿಫ್ಟಿ ಫಿಫ್ಟಿ ಹೊಡಿತೀರಿ ನೀವು ಪಕ್ಕ ಹೊಡಿತೀವಿ ನಿಮಗೂ ನಿಮ್ಮ ಬಾಸ್ ಅವಳು ಹೇಳಿರ್ತಾರೆ ಬಗ್ಗೆ ನೀವು ಬರೀರಿ ವಿಜೇಂದ್ರ ಬಗ್ಗೆ ಜೈಕಾರ ಹಾಕಿ ಬರ್ರಿ ವಿಜಯೇಂದ್ರ ಅವರು ಭಾರಿ ಜನ ಸೇರಿದ್ರೆ ನೀವು ಮಾಡಿತ್ತು ನಾಡ್ರಿ